ನಮಸ್ಕಾರ ಎಲ್ಲರಿಗೂ. ಮೊದಲ ಬಾರಿಗೆ ನೋಡ್ತಾ ಇದ್ದೀರಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದು ಯಾರು ಮರಿಬೇಡ್ರಿ ಅಂತ ಹೇಳ್ತೀನಿ ನಾನು. ಈಗ ನಾನು ಈ ಒಂದು ವಿಡಿಯೋ ಮಾಡುವ ಉದ್ದೇಶ ಏನಪ್ಪ ಅಂತಂದರೆ, ಈಗ ನಾನು ವೀಕ್ಲಿ ಅಂದರೆ ವಾರದಲ್ಲಿ ಒಂದು ಅಥವಾ ಎರಡು ಬಿಡಲಿಲ್ಲಪ್ಪ ಅಂತಂದರೂ ಆಲ್ಮೋಸ್ಟ್ ಸಾಧ್ಯ ಆದಷ್ಟು ಒಂದು ವಿಡಿಯೋ ಅಂಕರು ಕಂಪಲ್ಸರಿ. ಇವ ಬರೋ ರವಿವಾರ, ಇವತ್ತು ರವಿವಾರನೇ, ಈಗ ಮುಂದಿನ ಸಂಡೇ ಬರುವ ರವಿವಾರದಂತೂ ಒಂದು ವಿಡಿಯೋ ಅಂಕರು ಕಂಪಲ್ಸರಿ. ತಿಂಗಳಲ್ಲಿ 4 ವಿಡಿಯೋ ಅಂಕರು ಹಾಕ್ತೀನಿ. ಮತ್ತು ವಾರದಲ್ಲಿ ತಪ್ಪದೇ ಏನೇ ಆದರೂ ಒಂದು ವಿಡಿಯೋ ಅಂಕರು ಬಿಡಬೇಕಂತೇಳಿ ಎಷ್ಟೋ ಐತಿ. ಏನೋ ಕಾರಣಾಂತರಗಳಿಂದ ಒಮ್ಮೊಮ್ಮೆ ತಪ್ಪಿರ್ಬೋದು. ಯಾಕಂದ್ರೆ ಹಿಂಗೆ ಅಂತ ಹೇಳಕ್ಕೆ ಬರೋದು, ಒಮ್ಮೆ ವಿಡಿಯೋ ಒಂದು ಒಂದು ಕಾರಣಾಂತರಗಳಿಂದ ತಪ್ಪಿರ್ತಾವೆ. ಯಾಕಂದ್ರೆ ಬಿಡ್ತೀವಿ ಅಂತ ಹೇಳಕ್ಕೆ ಬರೋದಿಲ್ಲ. ಯಾಕಂದ್ರೆ ಅದಕ್ಕೆ ಈಗ ಸಾಧ್ಯ ಆದಷ್ಟು ವೀಕ್ಲಿ ವಾರದಲ್ಲಿ ಒಂದು ವಿಡಿಯೋ ಅಂಕರು ಕಂಪಲ್ಸರಿ ವಿಡಿಯೋ ಅಂಕರು ಬಿಡ್ತೀನಿ. ದಯವಿಟ್ಟು ನಮ್ಮ ವಿಡಿಯೋ ಅಂಕರು ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮೂಲಕ ನಮಗೆ ಹಾರೈಸ್ರಿ ಅಂತ ಹೇಳ್ತೀನಿ ನಾನು. ಇನ್ನೂ ಹೆಚ್ಚಿಗೆ ಹೆಚ್ಚಿಗೆ ವಿಡಿಯೋಸು ಚಲೋ ಇತ್ತಪ್ಪ ಅಂತಂದರೆ ನೋಡಿ, ಹಾರೈಸಿ, ಕಮೆಂಟ್ ಮೂಲಕ ನಮಗೆ ಹೇಗಿದೆ ಹೇಗಿಲ್ಲ ದಯವಿಟ್ಟು ಕಮೆಂಟ್ ಮೂಲಕ ನಮಗೆ ತಿಳಿಸ್ರಿ ಅಂತ ಹೇಳಾಗತ್ತೆ ನಾನು. ಈಗ ಈ ಒಂದು ವಾರದಲ್ಲಿ ನಮ್ಮ ಈ ಒಂದು ಹೊಸ ಚಾನಲ್ ಈ ಒಂದು ಮಾಡುವ ಉದ್ದೇಶ, ಈ ಒಂದು ವಿಡಿಯೋ ಮಾಡುವ ಉದ್ದೇಶ ಏನಪ್ಪ ಅಂತಂದರೆ, ನಮ್ಮದು ಹೊಸ ಚಾನಲ್, ಯಾಕಂದರೆ ಈ ಒಂದು ವೇದಿಕೆ ನಮಗೆ ಸಿಕ್ಕೈತಿ, ಅದನ್ನು ನಾವು ಉಪಯೋಗಿಸ್ಕೋಬೇಕು ಅಂತೇಳಿ. ಯಾಕಂದರೆ ನಾನು ಮುಂಚೆ ಒಂದು ವಿಡಿಯೋ ಇತ್ತು, ಮುಂಚೆ ಒಂದು ಚಾನಲ್ ಇತ್ತು, ಯಾವುದಪ್ಪ ಅಂತಂದರೆ ಪ್ರಶಾಂತ್ ಕಾಮಿಡಿ ಶೋ ಅಂತೇಳಿ, ಪ್ರಶಾಂತ್ ಕಾಮಿಡಿ ಅಂತ ಇತ್ತು. ಯಾಕಂದರೆ ನಿಮಗೆಲ್ಲ ನೋಡಿರ್ಬೋದು, ಯಾಕಂದ್ರೆ ಆಲ್ಮೋಸ್ಟ್ ಎಲ್ಲ ವೀಡಿಯೋಗಳು ಸಾಕಷ್ಟು ವೀಡಿಯೋ ಹಾಕಿದ್ದೀನಿ. ಯಾಕಂದ್ರೆ ಪ್ರಶಾಂತ್ ಕಾಮಿಡಿ ಅಂತ ವಿಡಿಯೋದ ಪ್ರಶಾಂತ್ ಕಾಮಿಡಿ ಶೋದಲ್ಲಿ ಸಾಕಷ್ಟು ವೀಡಿಯೋಗಳನ್ನು ಹಾಕಿದ್ದೇನೆ. ಈಗ ಅದು ಅದರದ್ದೇನೇ ಸಮಸ್ಯೆ ಏನಿಲ್ಲ, ಒಂದು ಚಾನಲ್ ಅಂಕರು ಹೋಯ್ತು, ಪ್ರಶಾಂತ್ ಕಾಮಿಡಿ ಶೋ ಅಂಕರ್ ಇತ್ತು. ಯಾಕಂದ್ರೆ ಅದರಲ್ಲಿ ಸಬ್ಸ್ಕ್ರೈಬ್ ಅಂಕರು 4000 ಸಬ್ಸ್ಕ್ರೈಬ್ ಇತ್ತು. ವೀಡಿಯೋ ಅಂಕರು ಭಾರಿ ಇನ್ಕ್ರೀಸ್ ಆಗಾಕೈತೆ. ಏನೋ ಕಾರಣಾಂತರಗಳಿಂದ ನಂದು ವೀಡಿಯೋ ಅಂಕರು ಡಿಲೀಟ್ ಆಗಿತ್ತು, ರಿಮೂವ್ ಆಗೈತಿ. ಈಗ ಒಂದು ಹೊಸ ಚಾನಲ್ ಬೊಮ್ಮಟ್ಟಿ ಕಾಮಿಡಿ, ಈಗ ಒಂದು ಹೊಸ ಚಾನಲ್ನ ಮಾಡಾಕತ್ತೀನಿ, ಮಾಡೀನಿ. ಅದರಲ್ಲಿ ಈಗ 2 ವಿಡಿಯೋ ಅಂಕರು ಬಿಟ್ಟೀನಿ, ನೀವೆಲ್ಲ ನೋಡಿರ್ಬೋದು. ಒಂದು ಬೊಮ್ಮಟ್ಟಿ ಅಂತೇಳಿ, ಯಾಕಂದ್ರೆ ಅದು ಅಂಕರು ಸಾಕಷ್ಟು ಯೂಸ್ ಪಡ್ಕೊಂಡೈತಿ. ಯಾಕಂದ್ರೆ ಒಂದು 200 ಸಣ್ಣ ಸಣ್ಣ ಒಂದು ವಿಡಿಯೋ ಅಂಕರು ನೋಡ್ಯಾರ, ಮಂದಿ ನೋಡ್ಯಾರ, ಅದಂಕರು ನೋಡ್ಬೇಕಾರೆ. ಯಾಕಂದ್ರೆ ಸೂಪರ್ ಸಖತ್ತಾಗೈತಿ. ದಯವಿಟ್ಟು ಈ ಒಂದು ವಿಡಿಯೋ ಅಂಕರು ನೋಡಲೇಬೇಕಂತ ಹೇಳ್ತೀನಿ ನಾನು. ಅದು ಆಗಿರ್ಬೋದು. ಇನ್ನೊಂದು ಡೈರೆಕ್ಟರ್ ಬಂದರು ಅಂತೇಳಿ 2 ವಿಡಿಯೋ ಬಿಟ್ಟೀನಿ. ಒಂದು ಇನ್ನೊಂದು ಅಂಕರು ಆಲ್ಮೋಸ್ಟ್ ಒಂದು ಮುಂಚೆ ಫಸ್ಟಿಗೆ ಒಂದು ವಿಡಿಯೋ ಬಿಟ್ಟೀನಿ, ಚಾನಲ್ ಸ್ಟಾರ್ಟ್ ಆದ್ಮ್ಯಾಗ ಅಂಕರ ಅದಂಕರು ಸಾಕಷ್ಟು ಯೂಸ್ ಪಡ್ಕೊಂಡೈತಿ. ಈಗ ಹಾಗೆ ಅಂಕರು ವಿಡಿಯೋ ಅಂಕರು ಕಂಪಲ್ಸರಿ ವಿಡಿಯೋ ಅಂಕರು ಕಂಪಲ್ಸರಿ ಅಂಕರು ವಿಡಿಯೋ ಅಂಕರು ಬರ್ತಾದಾವೆ. ವಾರದಲ್ಲಿ ಒಂದು ವಿಡಿಯೋ ಅಂಕರು ತಪ್ಪಿಸ್ಲಾರ್ದೆ ವಾರದಲ್ಲಿ ಒಂದು ವಿಡಿಯೋ ಅಂಕರು ಬರತಾವು. ದಯವಿಟ್ಟು ಈ ಒಂದು ನಮ್ಮ ಚಾನಲಿಗೆ ಪ್ರೋತ್ಸಾಹ, ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಯಾವಾಗಲೂ ಇರಬೇಕಂತೇಳಿ ಕೈ ಮುಗಿದು ಎಲ್ಲರೂ ಕೇಳ್ಕೊತ ಹೇಳ್ತೀನಿ ನಾನು. ಏನಾದರೂ ವಾರದಲ್ಲಿ ಒಂದು ವಿಡಿಯೋ ಅಂಕರು ಏನಾರು ಯಾವಾಗಲೂ ಒಂದು ತಪ್ಪಿರ್ಬೋದು, ಯಾವಾಗಲೂ ಒಂದು ತಪ್ಪಿತಪ್ಪ ಅಂತ ದಯವಿಟ್ಟು ಎಲ್ಲರೂ ಕ್ಷಮೆ ಕೇಳ್ಕೊತೀನಿ. ಯಾಕಂದರೆ ಒಂದು ವೀಡಿಯೋ ಅಂಕರ್ ಯಾವಾಗಲೂ, ಯಾಕಂದರೆ ಒಂದು ವಾರದಲ್ಲಿ ಒಂದು ವೀಡಿಯೋ, ಯಾಕಂದರೆ ನೀವು ಅನ್ಕೊಂಡಿರ್ಬೋದು ವಾರದಲ್ಲಿ ಒಂದು ವೀಡಿಯೋ ಬಿಟ್ಟು ಈ ವಾರದಲ್ಲಿ ಯಾಕೆ ಬಿಟ್ಟಿಲ್ಲಪ್ಪ ಅಂತೇಳಿ. ಆದಷ್ಟು ಸಾಧ್ಯವಾದಷ್ಟು ವಾರದಲ್ಲಿ ಒಂದು ವೀಡಿಯೋ ಅಂಕರು ಕಂಪಲ್ಸರಿ ಬಿಡೋಕ್ಕೆ ಎಲ್ಲನೂ ತಯಾರು ಮಾಡ್ಕೊಂಡು ನಾನು ಎಲ್ಲ ಮುಂಚಿತವಾಗಿ ಎಲ್ಲ ಕಡೆ ಸ್ಕ್ರಿಪ್ಟ್ ಬರ್ಕೊತೀನಿ. ಸ್ಕ್ರಿಪ್ಟ್ ಮಾಡ್ಕೊಂಡು ನಾನೇ ಮಾಡಬೇಕು. ಯಾಕಂದರೆ ನಾನು ಸ್ವಲ್ಪ ಜನರೇಷನ್, ಯಾಕಂದ್ರೆ ನಮ್ಮ ದೋಸ್ತರೇ ಆಗಲಿ ನಮ್ಮ ಆತ್ಮೀಯರೇ ಇರ್ತಾರೆ, ಅವ್ರಿಗೂ ಸಂಪರ್ಕಿಸೀನಿ, ನಮ್ಮ ಸ್ವಲ್ಪ ವೀಡಿಯೋಕ್ಕೆ ಸಹಾಯ ಮಾಡಿರಿ, ಯಾಕಂದ್ರೆ ವೀಡಿಯೋ ಮಾಡೋಕ್ಕೆ ಸಹಾಯ ಮಾಡಿರಿ, ಬರ್ರಿ ನೀವು ವೀಡಿಯೋ ಅಷ್ಟು ಕೂಡ ವೀಡಿಯೋ ಮಾಡೋಣ ಅಂತೇಳಿ ಹೇಳೀನಿ. ಅವ್ರೇನಾರು ಬರ್ಲಿಕ್ಕಪ್ಪ ಅಂತಂದ್ರೆ, ಅವ್ರೇನಾರು ಬಂದರುಪ್ಪ ಅಂತಂದ್ರೆ ವೀಡಿಯೋ ಬಿಡ್ತೀನಿ, ಬಂದರೆ ಬರ್ಲಿಕ್ಕಪ್ಪ ಅಂತಂದ್ರೆ ನನ್ನದೇ ಸ್ವಂತ ವೀಡಿಯೋ, ನನ್ನದೇ ಡಬಲ್ ಆ್ಯಕ್ಟಿಂಗ್ ಆಗಿರಲಿ, ತ್ರಿಬಲ್ ಆ್ಯಕ್ಟಿಂಗ್ ಆಗಿರಲಿ, ನಂದು ವೀಡಿಯೋ ಅಂಕರ್ ಕಂಪಲ್ಸರಿ ಒಂದು ಯೂಟ್ಯೂಬ್ ಚಾನಲ್, ಅಂದ್ರೆ ಏನು ಈ ಒಂದು BOMMATTI comedy YouTube ಚಾನಲ್ದಲ್ಲಿ ಕಂಪಲ್ಸರಿ ವಾರದಲ್ಲಿ ಒಂದು ವಿಡಿಯೋ, ಅದು ರವಿವಾರ ಬೆಳಿಗ್ಗೆ 9ರೊಳಗೆ, 8:45 ಆಗಿರ್ಬೋದು, 8:30 ಆಗಿರ್ಬೋದು, ಈ ಒಂದು 9ರೊಳಗೆ ಅಂಕರ್ ವಿಡಿಯೋ ಅಂಕರ್ ಕಂಪಲ್ಸರಿ ಈ ಒಂದು ಬೊಮ್ಮಟ್ಟಿ ಕಾಮಿಡಿ ಚಾನಲ್ದಲ್ಲಿ ಬರ್ತಾ ಇರುತ್ತೆ. ದಯವಿಟ್ಟು ನೀವು ನೋಡ್ತಿರ್ಬೇಕಂತೇಳಿ ಕೇಳ್ಕೊತೀನಿ ನಾನು. ನಮ್ಮದು ಹೊಸ ಚಾನಲ್ಗೆ ನಿಮ್ಮ ಆಶೀರ್ವಾದ ಪ್ರೋತ್ಸಾಹ ಎಲ್ಲ ಇರ್ಬೇಕಂತ ಹೇಳ್ತೀನಿ ನಾನು. ನಮ್ದೇನಾರ ವೀಡಿಯೋ ಅಂಕರ್ ನಿಮ್ಗೇನಾರ ಚಲೋ ಅನಿಸ್ತಪ್ಪ ಅಂತ ದಯವಿಟ್ಟು ಕಮೆಂಟ್ ಮೂಲಕ, ಶೇರ್ ಮಾಡೋ ಮೂಲಕ ನಮಗೆ ನಿಮ್ಮ ಆಶೀರ್ವಾದ ನಮ್ಮ ಮೇಲೆ ಇರಲಿ ಅಂತೇಳಿ ಎಲ್ಲರಿಗೂ ಕೈ ಮುಗಿದು ಕೇಳ್ಕೊತೀನಿ. ನನ್ನಿಂದ ಏನಾರ ತಪ್ಪಾಗಿತ್ತಪ್ಪ ಅಂತಂದರೆ, ಏನಾದರೂ ನನ್ನಿಂದ ಏನಾರು ತಪ್ಪಾಗಿತ್ತಪ್ಪ ಎಲ್ಲರಿಗೂ ಇಲ್ಲಿಂದ ಕ್ಷಮೆ ಕೇಳ್ತೀನಿ. ನಮ್ಮ ಚಾನಲ್ ಮತ್ತೊಮ್ಮೆ ಹೇಳ್ತೀನಿ ಅಂತ ಯಾರೂ ಬೇಜಾರಾಕೋಬೇಡ್ರಿ. ನಮ್ಮ ಚಾನಲಿಗೆ ಸಬ್ಸ್ಕ್ರೈಬ್ ಯಾರೂ ಇನ್ನೂ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋ ಮೂಲಕ ಹಾರೈಸ್ರಿ ಅಂತೇಳಿ ಎಲ್ಲರಿಗೂ ಕೇಳ್ಕೊತೀನಿ. ಈಗ ಮತ್ತೊಂದು ನೆಕ್ಸ್ಟ್ ವಿಡಿಯೋದಲ್ಲಿ, ಯಾಕಂದರೆ ಈಗ ಈ ಮಾಡೋ ಉದ್ದೇಶ ಏನಪ್ಪ ಅಂತಂದ್ರೆ, ನಾನು ನಿಮ್ಮ ಈ ಒಂದು ಬರೋ ಉದ್ದೇಶ ಏನಪ್ಪ ಅಂತಂದರೆ, ಇದೇ ನಮ್ಮ ಹೊಸ ಚಾನಲ್ ಮಾಡಿನಂತ, ಯಾಕಂದರೆ ಫಸ್ಟಿಗೆ ಬಿಡಬೇಕಾಗಿತ್ತು, ಸ್ವಲ್ಪ ದಯವಿಟ್ಟು ಕ್ಷಮೆ ಇಲ್ಲ ಅಂತ ಹೇಳ್ತೀನಿ ನಾನು. ಈ ಒಂದು ಫಸ್ಟಿಗೆ ಈ ಒಂದು ವಿಡಿಯೋ ಬಿಡಬೇಕಾಗಿತ್ತು, ಫಸ್ಟಿಗೆ ಬಿಟ್ಟು ಆಮೇಲೆ ಎಲ್ಲ ವೀಡಿಯೋ ಬಿಡಬೇಕಾಗಿತ್ತು. ಏನೋ ಸ್ವಲ್ಪ ಕಾರಣಾಂತರಗಳಿಂದ ಸ್ವಲ್ಪ ತಪ್ಪೈತಿ, ನಮ್ಮ ಮೇಲೆ ಕ್ಷಮೆ ಇಲ್ಲ ಅಂತ ಹೇಳ್ತೀನಿ ನಾನು. ಓಕೆ ಸರ್, ಮತ್ತೊಂದು ವೀಡಿಯೋದಲ್ಲಿ ಸಿಗುತ್ತೆ ಅಂದರೆ. ಮತ್ತು ಈಗ ಕಂಪಲ್ಸರಿ ಅಂಕರ್ ವಾರದಲ್ಲಿ ಒಂದು ವೀಡಿಯೋ ಅಂಕರ್ ಕಂಪಲ್ಸರಿ ಮತ್ತೊಮ್ಮೆ ಹೇಳ್ತೀನಿ ಅಂತ ಯಾರೂ ಬೇಜಾರಾಗಬೇಡ್ರಿ ಅಂತ ಹೇಳ್ತೀನಿ ನಾನು. ಯಾಕಂದ್ರೆ ಕಂಪಲ್ಸರಿ ವಾರದಲ್ಲಿ ಒಂದು ವೀಡಿಯೋ ಅಂಕರ್ ತಪ್ಪಿಸಲಾರದೆ ಈ ಒಂದು ಮುಂದಿನ ಸಂಡೇ ಅಂಕರ್ ಈ ಬರುವ ಈ ಒಂದು ಇವತ್ತಂಕರ ರವಿವಾರ ಐತಿ, ಮುಂದಿನ ಸಂಡೇ ಮುಂದಿನ ರವಿವಾರ ಅಂಕರ್ ಫಿಕ್ಸ್ 9ರೊಳಗೆ ಧನ್ ಅಂತೇಳಿ ಬೊಮ್ಮಟ್ಟಿ ಕಾಮಿಡಿ ಚಾನಲ್ದಲ್ಲಿ ಒಂದು ವಿಡಿಯೋ ಅಂಕರ್ ಹಾಸ್ಯ ಬರ್ತದೆ. ಯಾಕಂದ್ರೆ ಕಾಮಿಡಿನೇ ಈಗ ಅಂಕರ ಕಾಮಿಡಿ ಅಂಕರ್ ಮಾಡ್ಕೊತ ಬರಾಕತ್ತೀನಿ ನಾನು. ಈಗ ಮುಂದೆ ಒಂದು ದಿನ ಕಾಮಿಡಿ ಮಾಡ್ತೀನಿ, ಕಾಮಿಡಿ ಮಾಡ್ತಿರ್ತೀನಿ, ಬಿಡಂಗಿಲ್ಲ ಅಂತ ಅನ್ನಂಗಿಲ್ಲ, ಕಾಮಿಡಿ ಮಾಡ್ತೀನಿ. ಸ್ವಲ್ಪ ಸಸ್ಪೆನ್ಸ್ ಮೆಸೇಜ್ ಮುಂದಿನ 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 ಹಂಗೆ ಈಗ ಹೆಂಗೆ ಹೋಗ್ತಾ ಹೋಗ್ತಾ ವಿಡಿಯೋ ಹೆಂಗೆ ಎಂಕರೇಜ್ ಆಗ್ತಾವೆ, ಹೆಂಗೆ ಹೆಂಗೆ ಜನರಿಗೆ ತಲುಪೈತಿ, ಅವಾಗ ನಾನು ಹೊಸ ಒಂದೊಂದು ಮೆಸೇಜ್ ಕೊಟ್ಕೊತ ಒಂದು ವಿಡಿಯೋ ಅಂಕರ್ ಮಾಡೋ ಮೂಲಕ ನಿಮಗೆಲ್ಲರಿಗೂ ಮನೆ ಮಾತಾ ಅಂದ್ರೆ ನಿಮ್ಗೆಲ್ಲರಿಗೂ ಮುಟ್ಟಿಸುವಂಥ ಪ್ರಯತ್ನ ಮಾಡ್ತೀನಿ ಅಂತ ಹೇಳ್ತೀನಿ ನಾನು. ಓಕೆ ಸರ್, ನನ್ನಿಂದ ಏನಾದ್ರು ತಪ್ಪಾಗಿತ್ತಪ್ಪ ಅಂದರೆ ಎಲ್ಲರಿಗೂ ಕ್ಷಮೆ ಕೇಳ್ತೀನಿ ಅಂತ ಹೇಳ್ತೀನಿ ನಾನು. ನಮ್ಮ <coughs> ಚಾನಲ್ಗೆ ನಿಮ್ಮ ಬೆಂಬಲ, ಆಶೀರ್ವಾದ ಬೊಮ್ಮಟ್ಟಿ ಚಾನಲ್ ಮೇಲೆ ಇರಲಿ ಅಂತೇಳಿ ಎಲ್ಲರಿಗೂ ಕೇಳ್ಕೊತೀನಿ ಅಂತ ಹೇಳ್ತೀನಿ ನಾನು. ಮತ್ತೊಂದು ಈ ಒಂದು ಬೊಮ್ಮಟ್ಟಿ ಚಾನಲ್ ರವಿವಾರ ಮುಂಜಾನೆ, ಇನ್ನೊಂದು ರವಿವಾರ ಮುಂಜಾನೆ ಅಂತಂದರೆ ಏನು ತಿಂಗಳು ಇರಲಿಲ್ಲ, ಈ ಒಂದು 8 ದಿನ ಕಳೀತಪ್ಪ ಅಂತಂದ್ರೆ ರವಿವಾರ ಮುಂಜಾನೆ ಬರ್ತೈತಿ. ಎಲ್ಲ ನಮ್ಮ ರವಿವಾರ ಈಗ ಏನು ನೋಡ್ಕೊತ ಬರ್ತಾಯಿದೆ, ದಯವಿಟ್ಟು ಅದೇ ಈಗ ಒಂದು ಹಾಗೆ ಕಾಮಿಡಿ ಚಾನಲ್ ಹಂಗೆ ಬಿಡ್ತಾ ಇರ್ತೀನಿ, ನೋಡ್ತೀರಿ ಅಂತ ಹೇಳ್ತೀನಿ ನಾನು. ಓಕೆ ಸರ್, ನಮ್ಮ ಚಾನಲ್ನಾಗೆ ಕಮೆಂಟು ಶೇರ್ ಮಾಡೋ ಮೂಲಕ ನಮ್ಗೆ ಆಶೀರ್ವದಿಸ್ರಿ ಅಂತ ಹೇಳ್ತೀನಿ ನಾನು. ಭಾಳ ಮಾತಾಡಿ ಅಂತ ಎಲ್ಲರಿಗೂ ಹೇಳ್ತೀನಿ ನಾನು. ಭಾಳ ಮಾತಾಡಿ ಅಂತ ಯಾರು ತಲೆ ಕೆಡಿಸ್ಕೊಬೇಡ್ರಿ. ಓಕೆ ಸರ್, ಓಕೆ, ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ ರೀ. ಅಲ್ಲಿವರೆಗೂ ನಮಸ್ಕಾರಗಳು. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.